ಸಂತೋಷ್ ಲಾಡ್ ಫೌಂಡೇಷನ್ ವತಿಯಿಂದ ಸಂಡೂರು ಕ್ಷೇತ್ರ ವ್ಯಾಪ್ತಿಯ ಅರವತ್ತು ಪ್ರೌಢಶಾಲೆಗಳಲ್ಲಿ ಸುಮಾರು ನಾಲ್ಕು ಸಾವಿರ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆಲ್ ಇನ್ ಒನ್ ಎಂಬ ಪರೀಕ್ಷಾ ಆಧಾರಿತ ಮಾದರಿ ಪ್ರಶ್ನೆ ಪತ್ರಿಕೆಗಳ ಗೈಡ್ ವಿತರಿಸಲಾಗುತ್ತದೆ. ಸಂತೋಷ್ ಲಾಡ್ ಫೌಂಡೇಶನ್ನ ಸಂಡೂರು ಭಾಗದ ಸಂಚಾಲಕರಾದ ಆರ್ ಧನುಂಜಯ ಮಾಹಿತಿ ನೀಡಿ, ಸಂತೋಷ್ ಲಾಡ್ ಫೌಂಡೇಶನ್ ಸಂಸದ ಇ ತುಕಾರಾಂ ಹಾಗೂ ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರ ಸಹಯೋಗದಲ್ಲಿ ಗೈಡ್ ವಿತರಣೆ ಮಾಡಲಾಗುತ್ತಿದೆ. ಸಂಡೂರು ತಾಲೂಕಿನ ಮೂರು ಸಾವಿರದ ಎಂಟುನೂರ ಹದಿನಾರು ವಿದ್ಯಾರ್ಥಿಗಳು ಹಾಗೂ ಕ್ಷೇತ್ರ ವ್ಯಾಪ್ತಿಯ ಕುಡಿತಿನಿ ಭಾಗದ ನಾಲ್ಕು ಪ್ರೌಢಶಾಲೆಗಳು ಒಳಗೊಂಡಂತೆ ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಿಸುವ ಕೆಲಸ ಸಾಗಿದೆ. ಫೌಂಡೇಶನ್ ವತಿಯಿಂದ ಕಳೆದ ಬಾರಿಯೂ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ಟ್ರಿಂಗ್ಸ್ ಅಂಡ್ ಸ್ಟ್ರೀಮ್ಸ್ ಎಂಬ ಕಿರುಹೊತ್ತಿಗೆಯನ್ನು ಉಚಿತವಾಗಿ ವಿತರಿಸಲಾಗಿತ್ತು. ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಶಾಲಾ ಕಾಲೇಜುಗಳ ಶುಲ್ಕ ಭರಿಸುವುದು ಸೇರಿದಂತೆ ಅನೇಕ ಸವಲತ್ತುಗಳನ್ನು ಸಂಡೂರು ಭಾಗದ ವಿದ್ಯಾರ್ಥಿಗಳಿಗೆ ಜವಾಬ್ದಾರಿಯಿಂದ ಮುಟ್ಟಿಸುವ ಕೆಲಸವನ್ನು ಮಾಡಲಾಗುತ್ತಿದೆ. ಈಚೆಗೆ ಸಂಡೂರಿನಲ್ಲಿ ನಡೆದ ಉದ್ಯೋಗ ಮೇಳದಲ್ಲೂ ನೂರಾರು ಯುವಕರು ಉದ್ಯೋಗ ಗಿಟ್ಟಿಸಿಕೊಳ್ಳಲು ಸಂತೋಷ್ ಲಾಡ್ ಫೌಂಡೇಶನ್ ಸೇತುವೆಯಾಗಿ ಕೆಲಸ ಮಾಡಿದೆ ಎಂದು ತಿಳಿಸಿದರು.
ನನ್ನ ಹೆಸರು ಸುಹಾನ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌ ಪ್ರೌಢಶಾಲೆ ಕೃಷ್ಣಾನಗರ. ಸಂತೋಷ್ ಲಾಡ್ ಫೌಂಡೇಶನಿಂದ ನಮಗೆ ಆಲ್ ಇನ್ ಒನ್ ಅಂತ ಮಾದರಿ ಪ್ರಶ್ನೆಗಳ ಒಂದು ಕೈಪಿಡಿಯನ್ನು ಕೊಟ್ಟಿರೋದಕ್ಕೆ ನಮಗೆಲ್ಲರಿಗೂ ತುಂಬ ಅನುಕೂಲವಾಗುತ್ತದೆ. ಅದಕ್ಕೋಸ್ಕರ ನಾವು ನಮ್ಮ ನನ್ನೆಲ್ಲ ಸ್ನೇಹಿತರ ಪರವಾಗಿ ಹಾಗೂ ನನ್ನೆಲ್ಲ ಶಿಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ ಸರ್.
ಮಾನಸ, ನಾನು ಹತ್ತನೇ ತರಗತಿ ಸರ್ಕಾರಿ ಪ್ರೌಢಶಾಲೆ ಕೃಷ್ಣನಗರದಲ್ಲಿ ಓದುತ್ತಿದ್ದೇನೆ. ಇದರಲ್ಲಿ ಸಂತೋಷ್ ಲಾಡ್ ಸರ್ ಇದನ್ನು ನಮಗೆ ನೀಡಿದ್ದಾರೆ. ಅದರಿಂದ ಇದು ಇದು ನಮಗೆ ತುಂಬ ಎಕ್ಸಾಮ್ ಹತ್ತಿರ ಇರೋದರಿಂದ ಇದು ನಮಗೆ ತುಂಬ ಉಪ ಉಪಯೋಗವಾಗಿದೆ. ಆದರೆ ಇದರಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತ್ನಾಲ್ಕು ಎಲ್ಲ ಇದೆ. ಆದ್ದರಿಂದ ನಾವು ಬೇರೆಯವರ ಹತ್ತಿರ ಹುಡುಕುವ ಒಂದು ಕೆಲಸವೂ ಕಡಿಮೆ ಆಗಿದೆ. ಸಂತೋಷ್ ಲಾಡ್ ಸರ್ ಹಾಗೂ ಈ ತುಕಾರಾಮ್ ಸರ್ ಹಾಗೂ ಅನ್ನಪೂರ್ಣ ಮೇಡಮ್ ಅವರೇ, ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಶಾಲೆಯ ಪರವಾಗಿ ಹಾಗೂ ನನ್ನ ಸ್ನೇಹಿತೆ ಹಾಗೂ ನನ್ನ ನೆಚ್ಚಿನ ಶಿಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಇದರಿಂದ ನಮಗೆ ತುಂಬ ಉಪಯೋಗವಾಗುತ್ತಿದೆ ಎಂದು ತಮಗೆ ಈ ಮಾಹಿತಿಯನ್ನು ನೀಡುತ್ತಿದ್ದೇನೆ. ಧನ್ಯವಾದಗಳು.